Hello friends, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ favourite channel Ladies Club. Friends, ನಾವು ತುಂಬಾ ಸಲ ಸ್ಟಿಚಿಂಗ್ ಮಾಡುವಾಗ, ಸ್ಪೆಷಲಿ ಬಿಗಿನರ್ ಇದ್ದಾಗ ತುಂಬಾ ಸಲ ಏನಾಗುತ್ತೆ, ರಾಂಗ್ ಸ್ಟಿಚಸ್ ಹಾಕ್ತಿವಿ. ಹೊಲಿಗೆ ಎಲ್ಲ ಎಲ್ಲಿ ಹಾಕ್ಬೇಕು ಅಲ್ಲೂ ಬಿಟ್ಟು ಬೇರೆ ಜಾಗಕ್ಕೆ ಹಾಕ್ತಿವಿ. ಸೊ ಆ ಸಮಯದಲ್ಲಿ ನಮ್ಗೆ ಆ ಸ್ಟಿಚ್ ಅನ್ನ, ಆ ಹೊಲಿಗೆನ ಬಿಚ್ಚಬೇಕಾಗತ್ತೆ. ಸೊ ಆ ಸ್ಟಿಚ್ ಬಿಚ್ಚಬೇಕಾದ್ರೆ, ಹೊಲಿಗೆ ಬಿಚ್ಚಬೇಕಾದ್ರೆ ತುಂಬಾ ಸಲ ತುಂಬಾ ಸಮಯ ನಮ್ದು ಅದ್ರಲ್ಲಿನೇ ಹೊರಟೋಗುತ್ತೆ. ಮತ್ತೆ ಸರಿಯಾಗಿ ನಾವು ಸ್ಟಿಚ್ ಓಪನ್ ಮಾಡ್ಲಿಲ್ಲ, ಸರಿಯಾಗಿ ಹೊಲಿಗೆನ ಬಿಚ್ಚಲಿಲ್ಲ ಅಂದ್ರೆ ಆ ಬಟ್ಟೆ ಕೂಡ ಹಾಳಾಗತ್ತೆ. ಸೊ ಈ ರೀತಿ ಪ್ರಾಬ್ಲಮ್ ಅನ್ನ ತುಂಬಾ ಸಲ ನೀವು ಎಲ್ಲರೂ ಫೇಸ್ ಮಾಡಿರ್ಬೋದು. ಸೊ ಹೊಲಿಗೆ ಬಿಚ್ಚಬೇಕಾದ್ರೆ ಕ್ವಿಕ್ ಆಗಿ ಯಾವ ರೀತಿ ಬಿಚ್ಚಬೇಕು, ಬಟ್ಟೆ ಹಾಳಾಗಬಾರ್ದು, ಆ ರೀತಿ ಯಾವ ರೀತಿ ಬಿಚ್ಚಬೇಕು ಅಂತ ಒಂದು ಕ್ವಿಕ್ ಟ್ರಿಕ್ ಅನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಸೊ ಹೊಲಿಗೆ ಬಿಚ್ಚಬೇಕಾದ್ರೆ ನೀವು ಈ ರೀತಿ ಒಂದು ಟೈಲರಿಂಗ್ ಟೂಲ್ ಅನ್ನ ಬಳಸಬಹುದು. ನೋಡಿ, ಇದಕ್ಕೆ ಸ್ಟಿಚ್ ಓಪನರ್ ಅಂತ ಹೇಳ್ತಾರೆ. ಇದು ಈ ರೀತಿ ಕಾಣುತ್ತೆ. ಇದು ಮೇಲ್ಗಡೆ ಕ್ಯಾಪ್ ಇರುತ್ತೆ. ಈ ಕ್ಯಾಪ್ ಅನ್ನ ಓಪನ್ ಮಾಡಿದ್ಮೇಲೆ ಒಳಗಡೆ ನೋಡಿ ಈ ರೀತಿ ನಿಮ್ಗೆ ಒಂದು ನಿಡಲ್ ತರ ಕಾಣುತ್ತೆ. ಸೊ ಇದಕ್ಕೆ ಸ್ಟಿಚ್ ಓಪನರ್ ಅಂತ ಹೇಳ್ತಾರೆ. ಸೊ ಹೊಲಿಗೆ ಬಿಚ್ಚಬೇಕಾದ್ರೆ ಇದನ್ನ ಖಂಡಿತ ಯೂಸ್ ಮಾಡಿ. ಇದರಿಂದ ತುಂಬಾ ಬೇಗ ಕೆಲಸ ಆಗತ್ತೆ, ಪ್ಲಸ್ ನಿಮ್ದು ಬಟ್ಟೆ ಕೂಡ ಹಾಳಾಗೋದಿಲ್ಲ. ಆದ್ರೆ ತುಂಬಾ ಸಲ ನಾವು ಇದನ್ನ ಕೂಡ ರಾಂಗ್ ಮೆಥಡ್ ದಿಂದ ಯೂಸ್ ಮಾಡ್ತೀವಿ. ಸೊ ನೋಡಿ, ಜನರಲಿ ಸ್ಟಿಚ್ ಓಪನ್ ಮಾಡ್ಬೇಕಾದ್ರೆ ಈ ಸ್ಟಿಚ್ ಓಪನರ್ ಅನ್ನ ಜನರಲಿ ಎಲ್ಲರೂ ಯಾವ ರೀತಿ ಬಳಸ್ತಾರೆ ಅಂದ್ರೆ ಈ ರೀತಿ ಒಂದೊಂದು ಸ್ಟಿಚ್ ಅನ್ನ ಓಪನ್ ಮಾಡ್ತಾರೆ. ನೋಡಿ ಈ ರೀತಿ, ನೋಡಿ ಈ ರೀತಿ ಸ್ಟಿಚ್ ಅನ್ನ ಓಪನ್ ಮಾಡ್ತಾರೆ. ಬಟ್ ಏನಾಗುತ್ತೆ, ಇದರಲ್ಲಿ ಈ ರೀತಿ ಒಂದೊಂದು ಸ್ಟಿಚ್ ಅನ್ನ ನಾವು ಓಪನ್ ಮಾಡ್ತಾ ಹೋದ್ರೆ ತುಂಬಾ ಸಮಯ ಹೊರಟೋಗುತ್ತೆ. ಸೊ ಈಗ ಇದನ್ನ ಯಾವ ರೀತಿ ಪ್ರಾಪರ್ ಆಗಿ ಬಳಸಬೇಕು ಅಂದ್ರೆ, ಇದು ನಿಮ್ಗೆ ಏನು ರೆಡ್ ಡಾಟ್ ಕಾಣಿಸ್ತಾ ಇದೆ ನೋಡಿ, ಇದರಲ್ಲಿ ಒಂದು ರೆಡ್ ಕಲರ್ ಡಾಟ್ ಇರುತ್ತೆ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಬಟ್ಟೆನಲ್ಲಿ ಒಳಗಡೆ ಈ ರೀತಿ ಸಿಗಿಸ್ಬೇಕು. ನೋಡಿ ಈ ರೀತಿ. ಓಕೆ, ಇದು ಒಳಗಡೆ ಬಟ್ಟೆನಲ್ಲೇ ಹೋದ ಮೇಲೆ ನೋಡಿ ಈ ರೀತಿ ಬಟ್ಟೆನಲ್ಲಿ ಒಳಗಡೆ ರೆಡ್ ಡಾಟ್ ಅದ ಏನ್ ಪಾರ್ಟ್ ಇದೆ ಅದು ಒಳಗಡೆ ಸಿಗಿಸ್ಬೇಕು. ಮತ್ತೆ ಸಿಂಪ್ಲಿ ನಾವು ಸೀಸರ್ ಯಾವ ರೀತಿ ಕಟಿಂಗ್ ಮಾಡ್ತೀವಿ ಆ ರೀತಿ ಸಿಂಪ್ಲಿ ಈ ಸ್ಟಿಚ್ ಓಪನರ್ ಏನಿದೆ ಅದನ್ನ ಸಿಂಪ್ಲಿ ಈ ರೀತಿ ನೋಡಿ, ಸಿಂಪ್ಲಿ ಈ ರೀತಿ ಜಸ್ಟ್ ಇದನ್ನ ಮುಂದ್ಗಡೆ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಸೊ ನೋಡಿ ಈ ರೀತಿ ಸಿಂಪ್ಲಿ ಇದನ್ನ ಈ ರೀತಿ ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ ನಾನು ಸಿಂಪ್ಲಿ ಈ ರೀತಿ ಸ್ವಲ್ಪ ಪುಷ್ ಮಾಡಿದ್ರೆ ಆಯ್ತು, ನಿಮ್ಮ ಸ್ಟಿಚ್ ಏನಿದೆ ಅದು ತುಂಬಾ ಈಸಿಯಾಗಿ ಓಪನ್ ಆಗುತ್ತೆ. ಸೊ ನೋಡಿ ಈ ರೀತಿ ತುಂಬಾ ಈಸಿಯಾಗಿ ನೀವು ಹಾಕಿರುವ ಸ್ಟಿಚ್ ಓಪನ್ ಆಗುತ್ತೆ. ಸ್ವಲ್ಪ ನೀವು ಇದನ್ನ ಬಳಸಬೇಕಾದ್ರೆ ಬಟ್ಟೆನ ಈ ರೀತಿ ಸ್ವಲ್ಪ ಟೈಟ್ ಆಗಿ ಹಿಡ್ಕೊಳ್ಳಿ, ಅಂದ್ರೆ ಬೇಗ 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 ಅದು ಓಪನ್ ಆಗುತ್ತೆ. ಆಮೇಲೆ ಈ ಥ್ರೆಡ್ ಅನ್ನ ತೆಗೆದ್ರೆ ಆಯಿತು. ಸೊ ಈ ರೀತಿ ನೋಡಿ, ನೀವು ಈ ಸ್ಟಿಚ್ ಓಪನರ್ ಅನ್ನ ಯೂಸ್ ಮಾಡಿ ತುಂಬಾ ಬೇಗ ಬಟ್ಟೆ ಹಾಳಾಗಲ್ದಂಗೆ ಬೇಗನೆ ಹೊಲಿಗೆನ ಬಿಚ್ಚಬಹುದು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಹತ್ರ ಸ್ಟಿಚ್ ಓಪನರ್ ಇಲ್ಲ ಅಂದ್ರೆ ಒಂದು ಸ್ಟಿಚ್ ಓಪನರ್ ಅನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ, ತುಂಬಾ ಉಪಯೋಗ ಆಗುತ್ತೆ. ಹಾಗೆ ನಮ್ಮ Shridevi Online Classes ವತಿಯಿಂದ ಟೈಲರಿಂಗ್ ಕ್ಲಾಸಸ್ ಮತ್ತು ಆರಿ ವರ್ಕದ ಕ್ಲಾಸಸ್ ಎರಡು ಕ್ಲಾಸಸ್ ನಡೀತಾ ಇದೆ. ಇನ್ನೂ ತುಂಬಾ ವೆರೈಟೀಸ್ ಆಫ್ ಕ್ಲಾಸಸ್ ಅನ್ನ ನಾವು ನಿಮಗಾಗಿ ತಗೊಂಡ್ ಬರ್ತಾ ಇದ್ದೀವಿ. ಆ ಎಲ್ಲಾ ಕ್ಲಾಸಸ್ ಅನ್ನ ನೀವು ಕಲಿಬೇಕು, ನಿಮ್ಮ ಫ್ರೀ ಟೈಮ್ ಪ್ರಕಾರ ಕಲಿಬೇಕು ಅಂದ್ರೆ ಇಂದೇ ನಮ್ಮ Shridevi Online Classes ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತೆ ಏನಾದ್ರೂ ಕ್ವೇರೀಸ್ ಇದ್ರೆ ಸ್ಕ್ರೀನ್ ಮೇಲೆ ನಾನು ಒಂದು ವಾಟ್ಸಪ್ ನಂಬರ್ ಕೊಡ್ತಾ ಇದ್ದೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್ ಬಾಯ್.